ಓಕೆ ಸೊ ಈ ಕಾರ್ಡ್ನ ನಾನು ಅಗತ್ಯ ಸಿಂಪಲ್ ಆಗಿ ಅದನ್ನು ಬದಲು ಮಾಡ್ತಾ ಇದೀನಿ ಓಕೆ ಸೊ ಈಗ ಅಣ್ಣ ಯಾವ್ದಾದ್ರು ಒಂದು ನ ಜಸ್ಟ್ ಈ ತರ ಟಚ್ ಮಾಡಿ ಹಾಂ ಈ ಕಾರ್ಡ್ ಅಣ್ಣ ಅಣ್ಣ ಇದು ಓಕೆ ಅಣ್ಣ ಮೈಂಡ್ ಚೇಂಜ್ ಮಾಡಿದೀರಾ ಅಣ್ಣ ಪ್ಲೀಸ್ ತಗೊಳ್ಳಿ ಅಣ್ಣ ನನ್ಗೆ ತೋರಿಸ್ಬಿಡಿ ನೀವು ಅಣ್ಣ ನೋಡುದ್ರಾ ಅಣ್ಣ ನೋಡಿದ್ರಾ ಹಲೋ ಅಣ್ಣ ನೋಡುದ್ರಾ ನೋಡುವ ಆಯ್ತಾಯ್ತು ಓಕೆ ಅಣ್ಣ ನಾನು ಇವಾಗ ಗಿಫ್ಟ್ ಕಡೆಕ್ ತಿರ್ತೀನಿ ಕಾರ್ಡ್ ನ ಈತರ ಅನ್ಕೋ ಆ ಕಾರ್ಡ್ ಯಾವ್ದು ಒಂದು ಕಾರ್ಡ್ ನೋಡಿದರೆ ಐ ತಿಂಕ್ ಪ್ರತಿಯೊಬ್ಬರು ನೋಡಿದೀರಾ ಅಂತ ಅನ್ಕೋತೀನಿ ನೋಡಿದೀರಾ ನೋಡಿ ಒಂದ್ಸಲ ಅವತ್ತ ಕೋರ್ಸ್ಬಿಡಿ ದಯವಿಟ್ಟು ಯಾರು ಹೇಳ್ಬಿಡಿ ಹೇಳಿದ್ರೆ ಮ್ಯಾಜಿಕ್ ಆಗಲ್ಲ ಎಲ್ರು ನೋಡಿದೀರಾ ಎಲ್ರು ನೋಡಿದೀರಾ ಆದ್ರೆ ನಾನು ಬಿಟ್ಟು ಅಣ್ಣ ಇವಾಗ ಮತ್ತೆ ಹಾಗೆ ಅನ್ಕೊಡಿ ಓಕೆ ವೆರಿ ಸಿಂಪಲ್ ಇಷ್ಟೊಂದು ಕಾರ್ಡ್ ಇದೆ ಅಣ್ಣ ಎಲ್ಲರೂ ಒಂದ್ ಕಡೆ ಮಧ್ಯದಲ್ಲಿ ಇಟ್ಬಿಟ್ಟು ಅದನ್ನ ಬದಲು ಮಾಡ್ಬೋದು ಅನ್ಕೋತೀನಿ

ಪೇಲುವರ್ ಆಗೋ ಚಾನ್ಸಸ್ ಇರುತ್ತೆ ಆ ಸಿಕ್ತೋ ಅದು ಯಾವ ಕಾರ್ಡು ಅಂತ ಸೊ ಅದು ಯಾವ ಕಾರ್ಡು ಅಂತ ಎಲ್ಲರೂ ತೋರಿಸ್ತಾ ಇದೀನಿ ಏ ನೀವೆಲ್ಲರೂ ಚಪ್ಪಾಳ ಒಡಕ್ ಇಟ್ ಹೇಗೆ ಅದು ಬೇರೆ ಯಾವುದು ಅಲ್ಲ ಏಯ್ ಏಯ್ ರಾಂಗ ರೈಟಾ ಅದನ್ ಜೋರಾಗ್ ಹೇಳ್ಬೇಕಾಗ್ತಾನೆ ನೋಡಿ ಅದೇ ಕಾರ್ಡ್ನ ಇಲ್ಲಿ ಇಟ್ಕೋತಾ ಇದ್ದೀನಿ ಓಕೆನಾ ಅಣ್ಣ ಕೈ ಕೊಡಿ ಅಣ್ಣ ಅದೇ ಇಲ್ಲಿ ಇಲ್ಲಿಡ್ತಾ ಇದ್ದೀನಿ ಅಣ್ಣ ಕೈ ಮುಚ್ಚಿ ಅಣ್ಣ ಓಕೆ ಇವಾಗ ಆ ವಾಹ್ ಟೂ ತ್ರೀ ಅಂತ ಹೇಳ್ತೀನಿ ಎಲ್ಲರೂ ನಾವು ಐದು ನಿಮಿಷ ಹಿಂದೆ ಮಾಡ್ತೀವಿ ನೋಡ್ತೀರಾ ಇಷ್ಟೊಂದು ಕ್ಯಾಮ್ರಾಗಳಿದೆ ಎಲ್ಲ ಮುಂದೆ ಹೇಳ್ತಾ ಇದ್ದೀವಿ ನಮ್ಗೆ ಐದು ನಿಮಿಷ ಹಿಂದೆ ಅಣ್ಣನ ಹತ್ರ ಯಾವ್ದೊಂದು ಕಾರ್ಡ್ ಇತ್ತು ನನ್ಗಂತೂ ಗೊತ್ತಿಲ್ಲ ಬಟ್ ಅಣ್ಣ ಗೊತ್ತು ಇಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತು ಬಟ್ ಐದು ನಿಮಿಷ ನನ್ನ ಹತ್ರ ಒಂದು ಕಾರ್ಡ್ ಇತ್ತು ನೋಡಿ ನನ್ನ ಹತ್ರ ಇರೋ ಕಾರ್ಡ್ ನನ್ನ ಹತ್ರ ಬಟ್ ಅಣ್ಣನ ಹತ್ರ ಯಾವ ಕಾರ್ಡ್ ಇದೆ ಅಣ್ಣ ಪ್ಲೀಸ್ ನೋಡ್ಬಿಟ್ಟಿರಿ ತಪ್ಪಾಗಿದೆ ಸಾಯಲ್ಲ ಈಗ ಬರಲಿ ಜ್ವರ ಚಪ್ಪದೆ ಸೊ ಎದಕ್ಕೆ ಈ ಟೈಮ್ ಡ್ರಾವರ್ ಮ್ಯಾಜು ಮಾಡಿದೆ ಅಂದರೆ ವೆರಿ ಸಿಂಪಲ್ ಇಪ್ಪತ್ತು ತಾನೇ ತಾರಿಗೆ ಯೂನಿಟ್ ಟೈಪ್ ಮಾಡಿದ್ದೀನಿ ಸರ್ ಸೂಪರ್ ಡೂಪರ್ ಇಟ್ಟು ಸರ್ ಬೇರೆ ಚೇಂಜ್ ಅಂತ ಇಲ್ಲ ಓಕೆ ಸೊ ಈಗ ಶಿವಣ್ಣಿಗೆ ಮಾಡಲೇಬೇಕು ಅನ್ಬಿಟ್ಟು ತಂದಿರೋ ಮ್ಯಾಜಿಕ್ ಇದು ಯಾಕೆಂದರೆ ಅಷ್ಟು ಡಿಫ್ರೆಂಟ್ ಇರುತ್ತೆ ಸರ್ ಸರ್ ಇಲ್ಲ ಇಲ್ಲ ಇದ್ರ ತುಂಬಾ ಇಂಪಾರ್ಟೆಂಟ್ ಇದೆ ಇದು ಕಾರ್ಡ್ ಮ್ಯಾಜಿಕ್ ಅಲ್ಲ ಇಲ್ಲೊಂದು ಪ್ರಿಡಿಕ್ಷನ್ ಬರ್ದಿಲ್ಲ ಆ ದಯವಿಟ್ಟು ನೋಡೋಕೆ ಹೋಗ್ಬಿಡಿ ಯಾಕೆಂದ್ರೆ ಲಾಸ್ಟ್ ಮ್ಯಾಜಿಕ್ ಬೇರೆ ರೀತಿ ಈ ಮ್ಯಾಜಿಕ್ ಬೇರೆ ರೀತಿ ಐವತ್ತೆರಡು ಡಿಫ್ರೆಂಟ್ ಕಾರ್ಡ್ ಇದೆ ಅದರಲ್ಲಿ ಯಾವ್ದೋ ಒಂದು ಕಾರ್ಡ್ ನ ಅಣ್ಣ ಚೂಸ್ ಮಾಡ್ತಾರೆ ಬಟ್ ಆ ಕಾರ್ಡ್ ಅಲ್ಲ ಆಲ್ರೆಡಿ ಏನ್ ಬಗ್ಗೆ ಸೊ ಎಷ್ಟ್ ಕಾರ್ಡ್ ಅಣ್ಣ ಸೇಮ್ ಕಾರ್ಡ್ ಇದೆಯಾ ಅಥವಾ ಡಿಫ್ರೆಂಟ್ ಕಾರ್ಡ್ ಇದೆಯಾ ಅಣ್ಣ ಇದೆ ಎಲ್ಲ ಬೇರೆ ಬೇರೆ ಅಣ್ಣ ವೆರಿ ಸಿಂಪಲ್ ನೀವ್ ಎಲ್ ಬೇಕಾದ್ರೂ ಈ ತರ ಸ್ಟಾಪ್ ಮಾಡ್ಬೋದು ಅಣ್ಣ ಸ್ಟಾಪ್ ಮಾಡಬೇಕು ಆ ಕಾರ್ಡ್ ಎಸ್ ಇದು ಓಕೆ ನಾಡ ಪ್ಲೀಸ್ ತಗೊಳ್ಳಿ ಅಣ್ಣ ನೀವು ಒಬ್ರಿ ನೋಡಿ ನೋಡಿದ್ರ ಅಣ್ಣ ಅಣ್ಣ ನೋಡೋದ ಆ ನಿಮ್ ಕಡೆ ಟರ್ನ್ ಆಗ್ಬೋದಣ್ಣ ಯಾರು ತೋರಿಸೋದು ಬೇಡ ನಿಮ್ಮ ಕಡೆ ಟರ್ನ್ ಆಗ ಅವ್ರಿಗೂ ಸರ್ಪ್ರೈಸ್ ಇದು ಅದಕ್ಕೋಸ್ಕರ ಓಕೆ ಅಣ್ಣ ನಾನು ಕಣ್ಣು ಓಪನ್ ಮಾಡ್ತಿದ್ದೀನಿ ಕಾರಣ ಪಾಕೆಟ್ ಎಲ್ಲ ಹಾಕೋಬಹುದು ಅಥವಾ ಈ ತರ ನಾವು ಓಪನ್ ಮಾಡ್ಲಣ್ಣ ಹೇಳೋಣ ಆ ನಂಬರ್ ಆ ನಂಬರ್ ಬಂದು ಸಿಂಬಲ್ ಬಂದು ಹಾಕಿದೆ ಕಲರ್ ಬಂದು ರೆಡ್ ಇದೆ ಏ ಚೂಸ್ ಮಾಡಿರ್ತಾರೆ ಅಂತ ಎಲ್ಲರೂ ಗೊತ್ತಲ್ವಾ ಇಲ್ಲ ಇಲ್ಲ ಇನ್ನೊಂದ್ ಇನ್ನೊಂದಿದೆ ಇನ್ನೊಂದಿದೆ ಹೇಳ್ತೀನಿ ಬೈ ಮಿಸ್ ಚೂಸ್ ಮಾಡಿ ಇದು ಪ್ಲೀಸ್ ಓಕೆ ಎಸ್ ಸೊ ನಾನು ಹೇಳಕ್ ಹೋಗಲ್ಲ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ಅಣ್ಣ ಯಾವ್ದು ಚೂಸ್ ಮಾಡ್ತಾರೆ ಅಂತ ಯಾರಿದ್ರೆ ಸಾಗೆ ತೋರಿಸ್ಕೋಣ ಹಂಗಾರೆ ಎಲ್ಲರೂ ಎಲ್ಲರೂ ಖುಷಿ ಪಡ್ತಿದ್ದೀನಿ ಎರಡೂ ಸರಿ ಅಣ್ಣ ಕೇಳ ಪಾಠ ಚೂಸ್ ಮಾಡ್ತಾರೆ ಅಂತ ನಾನು ಆಲ್ರೆಡಿ ಪಿಡಿಕ್ ಮಾಡಿದ್ದೆ ಹೇಗೆ ಅಂತ ನಿಮಗೆ ಗೊತ್ತಾ ನೋಡಿ ಎಲ್ಲ ಆಲ್ರೆಡಿ ಬಂದಿದ್ದೀನಿ ಸರ್ ಇವತ್ತು ತೋರಿಸ್ಬಿಟ್ಟು ಹೇಳಿ ಸರ್ ಕರೆದಿರೋದು ಏನಿಲ್ವಾ ಆಕ್ಚುಲಿ ಇದು ಮ್ಯೂಸಿಬಲ್ ನೋಡು ಸರ್ ಜಸ್ಟ್ ನಾನು ಒಂದ್ಸರಿ ಮೆಚ್ಚು ಕೊಟ್ಟರೆ ಸಾಕು